ಅವು ಮೇಲಿಗ ಅವು ದೊಡ್ಡ ಸೈಜ್ ಇರ್ತಾವ, ಮತ್ತ ಅವು ಬಾಲ ದೊಡ್ಡ ದೊಡ್ಡ ಇರ್ತಾವ. ಹಾರ್ಬೇಕಾದ್ರೆ ಭಾಳ ಸ್ಪ್ರೆಡ್ ಬರ್ತಾವ ಮೇಲ್ಗ. ಫಿಮೇಲ್ ಅಷ್ಟು ಸ್ಪ್ರೆಡ್ ಮಾಡಂಗಿಲ್ಲ ಫಿಮೇಲ್ ಡವ್.
ಏನು ವಿಂಗ್?
ಹಾ, ವಿಂಗ್ ಅಲ್ಲ, ಹಿಂದ್ ಬಾಲ.
ಬಾಲ. ಅವು ಬಹಳ ಅಂತ ಹೇಳ್ತಾರೆ ನೋಡ್ರಿ, ಅದು ಇಷ್ಟೇ ಇರ್ತದೆ ಡಿಫರೆನ್ಸ್, ಅದು ಅವ್ರಿಗೆ ಕಾಣ್ತೈತೆ ಅದು. ತಂದೆ ತಾಯಿಗಳು ಏನ್ ತಿಳ್ಕೊಳತಾರ, ಮಕ್ಕಳಿಗೆ ಶಾಲೆಗೆಲ್ಲ ಕಲಿಸ್ತಾರ ಅಂತ ತಿಳ್ಕೊಳ್ತಾರೆ. ಶಾಲೆಯಲ್ಲಿ ಬೇರೆ ಯಾವುದು ಜ್ಞಾನ ಇಲ್ಲ. ಅಡುಗೆ ಹೆಂಗೆ ಮಾಡಬೇಕು, ಮನೆ ಹೆಂಗೆ ನೋಡ್ಕೋಬೇಕು, ಸಂಬಂಧಗಳ ಬಗ್ಗೆ, ದುಡ್ಡಿನ ಬಗ್ಗೆ, ಕೆಲಸದ ಬಗ್ಗೆ, ಸಮಾಜದಾಗ ಹೆಂಗಿರ್ಬೇಕು, ಇದು ಯಾವುದು ನಿಜವಾಗ್ಲೂ ಜೀವನಕ್ಕೆ ಬೇಕಾಗಿರುವಂಥದ್ದು ಯಾವುದು ಅಲ್ಲಿ ಶಿಕ್ಷಣದಲ್ಲಿ ಇಲ್ಲ, ಬರೋದಿಲ್ಲ. ಈಗ ನಾವು ಇಷ್ಟು ಎಲ್ಲರೂ ಓದೋರು ಅದೀವಿ, ರೊಟ್ಟಿ ಬಗ್ಗೆ ಎಲ್ಲಾದ್ರೂ ಬಂದೈತೇನಪ್ಪ ಹೇಳಿ? ರೊಟ್ಟಿ ಬಗ್ಗೆ ಎಲ್ಲಾದ್ರೂ ನೋಡಿರಿ? ಎಲ್ಲೂ ಎಲ್ಲೂ ಸಿಗೋದಿಲ್ಲ ಅದು. ಬಟ್ ರೊಟ್ಟಿ ತಿನ್ಕೊಂಡು ಸಾವಿರಾರು ವರ್ಷದಿಂದ ನಮ್ಮಲ್ಲಿ ಆರಾಮಾಗದಾರಲ್ಲ ನೋಡಿ, ಅವರೆಲ್ಲ ಪಕ್ಷಿಗಳನ್ನ ಐಡೆಂಟಿಫೈ ಮಾಡ್ತಾರೆ. ನಾನು ವೆಟರ್ನರಿ ಅದೀನಿ, ನನಗೆ ಗೊತ್ತಾಗಲ್ಲ. ಮತ್ತೆ ಸಿಟಿಯಲ್ಲಿ ಇದ್ಕೊಂಡು ಯಾಕೆ ಹೋಮ್ ಸ್ಕೂಲಿಂಗ್ ಮಾಡಲ್ಲ? ಯಾಕಂದ್ರೆ ಸಪೋರ್ಟ್ ಮಾಡಲ್ಲ ಜನ. ಹೋಮ್ ಸ್ಕೂಲಿಂಗ್ ಅಂತ ಮನ್ಯಾಗ ಹೇಳಿದ ತಕ್ಷಣ ನಿಮ್ಮ ಮಕ್ಕಳು ಫ್ಯೂಚರ್ ಕೇಳಿಸ್ತಾ ಇದ್ರಿ, ಹಾಳು ಮಾಡ್ತೀರ ಅವ್ರಿಗೆ, ಅವ್ರ ಮದುವೆ ಹೆಂಗೆ, ಇಂಥವೆಲ್ಲ ಕ್ವಶನ್ಸ್ ಕೇಳಿ ಕೇಳಿ ಸಾಕು ಮಾಡಿರ್ತಾರೆ. ಅದಕ್ಕೆ ತೋಟಕ್ಕೆ ಬಂದ್ಬಿಡ್ತಾರೆ ಒಳಗೆ. ಸೊ ಶಾಲೆ ಕಾಲೇಜ್ ಅಂತಂದರೆ ನೌಕರಿ ಅಂತ ಗ್ಯಾರಂಟಿ ಇಲ್ಲ, ಅದು ಮುಂದೆ ಹೋಗಿ ಮತ್ತೆ ಬಿಸ್ನೆಸ್ ಮಾಡೇ ಮಾಡ್ತೀವಿ ಅಂತ ಗ್ಯಾರಂಟಿ ಇಲ್ಲ. ಅದೇ PhD ಮಾಡಿದವನು, MBBS ಮಾಡಿದವನು, ಕಾನ್ಸ್ಟೇಬಲ್ ಪ್ಯೂನ್ ನೌಕರಿಗೆಲ್ಲ ಅಪ್ಲೈ ಮಾಡೋದು ನೋಡ್ತಾ ಇದ್ದೀವಿ. ಸೊ ಕಲೆ ಇಲ್ಲ ಅವನ ಹತ್ರ. ಸೊ ಇಲ್ಲಿ ಊರಲ್ಲಿರುವ ಜಾಗ, ಆಸ್ತಿ, ಮನೆ, ನೆಂಟರು, ಗೆಳೆಯರು, ಸಂಬಂಧ ಎಲ್ಲ ಕಳ್ಕೊಬೇಕು ಅವ್ನು ನೌಕರಿ ಸಲುವಾಗಿ. ಅದು ಅಲ್ಲಿ ಮತ್ತೆ ಪಡ್ಕೊಳ್ಳೋದಕ್ಕಾಗಲ್ಲ. ಇಲ್ಲಿ ಕಳ್ಕೊಂಡಿರೋದು ಅವ್ನು ಬೆಂಗಳೂರಲ್ಲಿ ಪಡ್ಕೊಳ್ಳೋದಕ್ಕಾಗಲ್ಲ.
ಈಗ ಹಕ್ಕಿ ಮೇಲ್ ಫಿಮೇಲ್ ಯಾವ ತರ ಐಡೆಂಟಿಫೈ ಆಯ್ತು?
ಡಿಫ್ರೆಂಟ್ ಕಲರ್ಸ್ ಇರ್ತಾವ. ಅದ್ರ ಮ್ಯಾಲ ಡಿಫ್ರೆಂಟ್ different colours ಇರ್ತಾವ.
Colours, shape,
Pattern different colours, shades. ಆಮೇಲೆ ಅದ್ರ ಸೈಜ್ಲಿಂದ, ಅದ್ರ ವಯಸ್ಸು ಅದ್ರಲ್ಲಿಂದ ಗೊತ್ತಾಗ್ತದೆ.
sound, voice, sound.
ಈಗ ನಿಮ್ಗೆ ಹೆಂಗ್ ಗೊತ್ತ ಅಂದ್ರೆ ನೀವ್ ಇದೆ ಹಂಗ್ ನಿಮ್ಗೆ ಹೆಂಗ್ ಗೊತ್ತಾಯ್ತು? ಯಾರು ಹೇಳಿದ್ರಪ್ಪ, ಯಾವ್ದ್ರ ಅಮ್ಮ ಯಾವ್ದು, ಅಥವಾ ಎಲ್ಲ ಓದ್ರಿ ಅಥವಾ ಅವಕ್ಕೆ
ಯಾರು ಹೇಳಿಲ್ಲ.
ಅಂದ್ರೆ ಮರಿಗಳು ನೋಡ್ಕೊಂಡಿವಿ.
ಮಾತಾಡಿದ್ರಿ?
ಇಲ್ಲ, ನಾವು ಸಣ್ಣ ಇದ್ದಾಗ ಬುಲ್ಬುಲು, ಡವ್ವು ಅವು ಇವೆಲ್ಲ ಹಿಡ್ದು ಆಟ ಆಡೀವಿ.
ಮರಿ ಇದ್ದಾಗ.
ಮರಿ ಇದ್ದಾಗ ನೆಸ್ಟ್ ಇದ್ದಾಗ
ವಿಡಿಯೋ ಮಾಡೋದು.
ಅವ ಹಿಡ್ದಾಗ ಹಿಡ್ದು ನಮಗ್ ಗೊತ್ತಾಗ್ತದ. ಅವು ಮೇಲಿಗ ಅವು ದೊಡ್ಡ ಸೈಜ್ ಇರ್ತಾವ, ಮತ್ತ ಅವು ಬಾಲ ದೊಡ್ಡ ದೊಡ್ಡ ಇರ್ತಾವ. ಹಾರ್ಬೇಕಾದ್ರೆ ಭಾಳ ಸ್ಪ್ರೆಡ್ ಬರ್ತಾವ ಮೇಲ್ಗ. ಫಿಮೇಲ್ ಅಷ್ಟು ಸ್ಪ್ರೆಡ್ ಮಾಡಂಗಿಲ್ಲ ಫಿಮೇಲ್ ಡವ್.
ಏನು ವಿಂಗ್?
ಹಾ, ವಿಂಗ್ ಅಲ್ಲ, ಹಿಂದ್ ಬಾಲ.
ಬಾಲ. ಅವು ಬಹಳ ಅಂತ ಹೇಳ್ತಾರೆ ನೋಡ್ರಿ, ಅದು ಇಷ್ಟೇ ಇರ್ತದೆ ಡಿಫರೆನ್ಸ್, ಅದು ಅವ್ರಿಗೆ ಕಾಣ್ತೈತೆ ಅದು.
ಅಲ್ಲ, ಈ ಸೈಜ್ ನೋಡಿ, ವಾಯ್ಸ್ ನೋಡಿ, ಮೇಲ್ ಫಿಮೇಲ್ ನಮ್ಗೆ ಎಲ್ಲಿ ಗೊತ್ತಾಗ್ತದೆ?
ಆ ಫಿಮೇಲ್ ಲೋ ವಾಯ್ಸ್ ಇರ್ತಪ್ಪ.
ನಮಗ ಆ ಸ್ಕೇಲ್ ಇಲ್ಲ ಅಂದ್ರೆ ಸೈಜ್ ಡಿಫರೆನ್ಸ್ ಗೊತ್ತಾಗಲ್ಲ, ಅವ್ರಿಗೆ ಹಂಗೆ ಗೊತ್ತಾಗ್ತಾ ಇರ್ತೈತಿ.
ಹೇಳಿ.
ಅಫಿ
ಇದು ಗೋಲ್ಡಿ, ಇದು ಗೋಲ್ಡಿ ಐತಿ.
ಹಾ.
ಇದು ಮದರ್ ಹೆನ್.
ಇದು ಚೀತಾ.
ಇವೆಲ್ಲದ್ರದ್ದು ಮದರ್ ಇದು.
ಓ.
ಇವೆಲ್ಲ ಕೋಳಿದ್ ಮದರ್ ಇದು.
ಇದು ಚೀತಾ.
ಇದು ಲೋಲ ಸೆಂಟರ್ ನಂದು.
ಇದು ರಂಟದ. ಇದು ಎಲ್ಲಕ್ಕಿಂತ ಲಾಸ್ಟಿಗೆ ಹುಟ್ಟಿದ್ದ. ಇದು ಲೋಲಾ ಅಂತ. ಈಕಿ ಎಲ್ಲಕ್ಕಿಂತ ಬಿಗ್ಗೆಸ್ಟ್ ಅಂಡಿ ಕೊಡ್ತಾ. ಈಕಿನ್ಕಿಂತ, ಈಕಿದ ಅಮ್ಮಕ್ಕಿಂತ ದೊಡ್ಡದ ಅಂಡಿ ಕೊಡ್ತಾ ಈಕಿ.
ಓ, ದೊಡ್ಡದು.
ಅಂಡಿ ಕೊಡ್ತಾ.
ದೊಡ್ಡ.
ಹಾ.
ಅದು ಅಫಿ.
ಇದು ಅಫಿ.
ಅದು ಹುಂಜ.
ಹಾ, ಹುಂಜ.
ಇವ ಈಕಿನ ಮಗ ಹನ, ಮಗ ಹನ.
ಓಕೆ.
ಅಂದ್ರ
ಅಂದ್ರೂ ಬಿಗ್ ಬಿಗ್ ಸೈಜ್.
ದೊಡ್ಡ ಸೈಜ್ ಹನ ಇವ.
ಒಟ್ಟು ಎಷ್ಟು?
11 ಮಂತ್ಸ್.
ಬಿಡು.
ಸೇವ್ ಮಾಡ್ಲಕ್ ಹೋಗದ್ದ ಈಗ ಅವನಿಗೆ. ಅವ್ನ ಫಿಮೇಲ್ಸ್ ಸೇವ್ ಮಾಡ್ಲಕ್ ಹೋಗದ್ದ ಈಗ ಅವನಿಗೆ.
ಓಕೆ. ಹಾ, ಬಿಟ್ಬಿಡು ನೀನು.
ಬಿಡಲ್ಲ, ಈಗ ಕುಡುಕ್ ಕೊಡ್ತಾವ. ಕುಡುಕ್ ಕೊಡೋದೈತಿ. ಬ್ರೂಡಿಂಗ್, ಬ್ರೂಡಿಂಗ್ ಹೆನ್ಸ್.
ಅಂದ್ರ?
ಕುಡುಕ್ ಕೊಡ್ತಾವ, ಅಂಡಿ ಮೇಲೆ ಕೂಡ ಸ್ಟೇಜ್.
ಓಕೆ, ಅಂದ್ರ ಮರಿ.
ಹಾ.
ಅಂದ್ರ ಅಂಡಿ ಇಲ್ಲ ಅಂತ.
ಅದ ಎಗ್ಸ್ ಇಲ್ಲ ಅಂದ್ರೂ ಕೊಡ್ತಾವ.
ಅಂದ್ರ ಅಂಡಿ ಇಲ್ಲ ಅಂತಂದ್ರೆ ಹಂಗೆ ಕೊಡ್ತಾವ, ಅಂಡಿ ಅದ ಅಂತ.
ಕೂಡ್ತಿರಲ್ಲ.
ಈಗ ಅದ್ರೊಳಗ್ ಹೋಗ್ಬೇಕು.
ಅಂಡಿ ಕೊಟ್ರೆ 3 ತಿಂಗಳು ಮತ್ತೆ ಅಂಡಿ ಕೊಡಂಗಿಲ್ಲ.
ಅಂಡಿ ತಗೋತಾರ ಈಗ ನಂದ ಅಂತ ಅಳ್ಳದು.
ಓ, ಇದು ಡೈಲಿ ಇದೇ ಟೈಮಿಗೆ ತಗೋತೀರೇನು?
ಹಾ, ಯಾವಾಗ್ಲೂ ತಗೋತೀವಿ. ಯಾವಾಗ ಕೊಡ್ತಾ ಅವಾಗ ತಗೋತೀವಿ.
ಯಾಕೆ ಇಷ್ಟು ಸೌಂಡ್ ಮಾಡ್ಲತ್ತ ಈಗ?
ಅಂದ್ರ ಅಂಡಿ ತಗೋತಾರ ಅಂತ ಅಳ್ಳದು ಅಳ್ಳದು ಈಗ ನನ್ನ ಅಂಡಿ ತಗೋತಾರ ಅಂತ.
ಎರಡು ಮಾಡ್ತಾವ.
ಚಿಕ್ಕ ಚಿಕ್ಕ ಇದು ಸೈಜಿನ ಇನ್ನ ಭಾಳ ಸಣ್ಣದ ಇದು. ಮೈ ಉಬ್ಬಿಸ್ಕೊಂಡು ಇನ್ನ ಭಾಳ ಸಣ್ಣದ ಸೈಜಿನ.
ಇವಕ್ಕ ಅಂಡಿ ಮರಿ ಅಂಡಿ ಕೊಟ್ಟಿ ಮರಿ ಮಾಡಿಸಿದ್ರೆ 3 ತಿಂಗಳು ಅಂಡಿ ಕೊಡಂಗಿಲ್ಲ. ಮಟ್ಟ 3 ತಿಂಗಳು ಆದ್ಮೇಲೆ ಅಂಡಿ ಕೊಡ್ತಾವ.
ಓ, ಅಂದ್ರ ಈಗ ಇದು ಅಂಡ ಹಾಕಿದ್ದು ಮರಿ ಮಾಡ್ತು ಅಂತಂದ್ರ ಮುಂದ್ 3 ತಿಂಗಳ.
3 ತಿಂಗಳು ಹಾಕೋಕ್ ನೋಡ್ಕೊಳ್ಳೋದ್ರಾಗ ಹೋಗ್ತಾವ.
ಓ ಹೋ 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 ಹೋ.
ಅಂದ್ರ
ಅಕಸ್ಮಾತ್ ಅದು ಅಂಡ ನೀವು ತಗೊಂಡ್ರಿ ಅಂದ್ರೆ ಮತ್ತೆ ಕೊಡ್ತು.
ಹಾ.
ಅದು ಏನದಲ್ಲ
ಇವನ್ನ ಗೂಡುಗಳು, ಆಮೇಲೆ ಇವು ಇಲ್ಲೇ ಹುಟ್ಟಿ ಬೆಳೆದವ, ಇನ್ನು ಹೊರಗಿಂದ ಬಂದವ, ಹಿಂಗ ಅವ್ರು ನೋಡತ್ತಾರಲ್ಲ ಅವರು.
ಮೊನ್ನೆ ಒಂದು ಸನ್ ಬರ್ಡ್ ನೆಸ್ಟ್ ನಲ್ಲಿ ಕಕ್ಕು ಬರ್ಡ್
ಹೇಳ್ಯಾರಪ್ಪ.
ಹಾಕಿತ್ತು.
ಹೌದು, ನೋಡ್ದೆ.
ಅದು ಇವ್ರು ಐಡೆಂಟಿಫೈ ಮಾಡಿದ್ರು, ಕಕ್ಕು ಬರ್ಡ್ ಇದೆ ಇದು ಅಂತ. ರೆಡ್ ಕಲರ್ ಇರ್ತದಲ್ಲ ಅದ್ರ ಮೊಟ್ಟೆ.
ಗೊತ್ತಿಲ್ಲ ನಾವು ಅದ ಅಂಡಿ.
ಅದ್ರ ಐಸ್ ರೆಡ್ ಕಲರ್ ಇರ್ತಾವ. ಅದ್ರ ಕಣ್ ರೆಡ್ ಕಲರ್ ಇರ್ತಾವ.
ರೆಡ್ ಇರ್ತದ ಅಂತ ಕೇಳಿ.
ರೆಡ್ ಇರಲ್ಲ. ಮತ್ತೆ ಯಾವ್ದು ಬರ್ಡ್ ಇರ್ತೈತಿ ಅದ್ರ ಗತಿ ಮಾಡಿ ಹಾಕ್ತದ ಅದು. ಅದ್ರ ಡಿಸೈನ್ ಅವೆಲ್ಲ ಪ್ಯಾಟರ್ನ್. ಅಂದ್ರೆ ಸಣ್ಣ ಬರ್ಡ್ ಐತಿ, ಸಣ್ಣ ಬರ್ಡ್ ಗತೆ ಅಂಡಿ ಮಾಡ್ತೈತಿ, ಬಿಗ್ ಸೈಜ್ ಐತಿ.
ನಾ ಅದು ಅಂಡಿ ನೋಡಿಲ್ಲ. ಅದು ಕಕ್ಕುನೇ ಅದ ಮರಿ. ಅಕ್ಕ ನೋಡಿರ್ಬೇಕು, ಅದು ನಾ ನೋಡಿಲ್ಲ.
ಆ ಮರಿ ಯಾಕೆ ಅಲ್ಲಿ ಇಲ್ಲಿ ಕಾಣಿಸ್ಲತ್ತ ಅಂತ ಹೇಳ್ತಾ ಇರ್ತಾನೆ, ನಮಗ್ ಕಾಣಂಗಿಲ್ಲ ಅದು.
ಇವರು ಟ್ರೀಯಲ್ಲಿರೋ ಸ್ನೇಕ್ ಎಲ್ಲ ಐಡೆಂಟಿಫೈ ಮಾಡ್ತಾರೆ.
ಹ್ಮ್.
ಈ ಟ್ರೀ ಸ್ನೇಕ್ ಗಿಡದ ಥರನೇ ಇರ್ತೈತಿ, ನಮಗ್ ಕಾಣಿಸಂಗಿಲ್ಲ ಅಷ್ಟು.
ಅಪ್ಪ ನಿನ್ನೆ ರಾತ್ರಿ ಹೊರಗೆ ಹೋಗಿದ್ರೆ, ಅಪ್ಪ ನಿನ್ನೆ ರಾತ್ರಿ ಒಂದು ಟ್ರೀ ಸ್ನೇಕ್ ಸಿಕ್ಕ.
ಗ್ರೀನ್ ಕಲರ್.
ಹ್ಮ್.
ಅದ್ರ ಶೇಡ್ ಇರುತ್ತಲ್ಲ, ನಮ್ಗೆ ಗೊತ್ತೇ ಆಗಲ್ಲ, ಇವರು ಐಡೆಂಟಿಫೈ ಮಾಡ್ತಾರೆ.
ತಂದೆ ತಾಯಿಗಳು ಏನು ತಿಳ್ಕೊಳತ್ತಾರ, ಮಕ್ಕಳಿಗೆ ಶಾಲೆಗೆಲ್ಲ ಕಲಿಸ್ಲತ್ತಾರ ಅಂತ ತಿಳ್ಕೊಳ್ತಾರೆ, ಹೌದಲ್ಲ? ತಂದೆ ತಾಯಿ ಅದಕ್ಕೆ ಏನಂತಾರೆ, ನಾವು ನಿಮಗೆ ಶಾಲೆ ಕಲಿಸ್ಲತ್ತೀವಲ್ಲ, ನಮ್ದೆಲ್ಲ ಜವಾಬ್ದಾರಿ ಮುಗೀತು. ಆದ್ರೆ ನೀವು ನಿಜವಾಗ್ಲೂ ನೋಡಿದ್ರ ಅಕ್ಷರ ಜ್ಞಾನ ಬಿಟ್ಟು ಶಾಲೆಯಲ್ಲಿ ಬೇರೆ ಯಾವುದು ಜ್ಞಾನ ಇಲ್ಲ. ಅಡುಗೆ ಹೆಂಗೆ ಮಾಡಬೇಕು, ಮನೆ ಹೆಂಗೆ ನೋಡ್ಕೋಬೇಕು, ಸಂಬಂಧಗಳ ಬಗ್ಗೆ, ದುಡ್ಡಿನ ಬಗ್ಗೆ, ಕೆಲಸದ ಬಗ್ಗೆ, ಸಮಾಜದಾಗ ಹೆಂಗಿರ್ಬೇಕು, ಇದು ಯಾವುದು ನಿಜವಾಗಲೂ ಜೀವನಕ್ಕೆ ಬೇಕಾಗಿರುವಂಥದ್ದು ಯಾವುದು ಅಲ್ಲಿ ಶಿಕ್ಷಣದಲ್ಲಿ ಇಲ್ಲ, ಬರೋದಿಲ್ಲ.
ಹ್ಮ್.
ಈಗ ನಾವು ಇಷ್ಟು ಎಲ್ಲರೂ ಓದ್ದವ್ರು ಅದೀವಿ, ರೊಟ್ಟಿ ಬಗ್ಗೆ ಎಲ್ಲಾದ್ರೂ ಬಂದೈತೇನಪ್ಪ ಹೇಳ್ರಿ? <laughs> ರೊಟ್ಟಿ ಬಗ್ಗೆ ಎಲ್ಲಾದ್ರೂ ನೋಡಿರಿ? ಎಲ್ಲೂ ಸಿಗೋದಿಲ್ಲ ಅದು. ಬಟ್ ರೊಟ್ಟಿ ತಿನ್ಕೊಂಡು ಸಾವಿರಾರು ವರ್ಷದಿಂದ ನಮ್ಮಲ್ಲಿ ಆರಾಮಾಗದಾರಲ್ಲ. ಸೊ ಆ ಸಾಲಿಗೆ ಹೋಗಿದ್ದ ಮಗುಗೆ ಏನಾಗ್ತದ, ಇದು ಮನ್ಯಾಗ ಇವರು ರೊಟ್ಟಿ ಊಟ ಮಾಡುವ ಅಂತಂದ್ರೆ ಅವ್ರಿಗೆ ಅದು ಇದೇನು ತಪ್ಪು ಹೇಳತ್ತಾರ ಅಂತ ಅನ್ಸುತ್ತೆ. ಸಾಲಿಗೆ ಕಳಿಸ್ರಿ ಮಕ್ಕಳಿಗೆ, ಅದ್ರ ಜೊತೆ ಇವನು ಎಲ್ಲ ಕಲಿಸ್ಬೇಕು, ಮೊದ್ಲಿಂದ ಏನು ನಡ್ಕೊಂಡು ಬಂದವದೇನು.
ಅಂದ್ರೆ ಈಗ ಹೆಂಗಾಗ್ಯದ ಅಂತ ಸರ್, ಈಗ ನಾವು ಲಕ್ಷ ಲಕ್ಷ ಫೀಸ್ ಕಟ್ತೀವಿ, ಎಲ್ಲಾ ಪ್ರತಿಯೊಂದು ವಿಷಯ ಸಾಲಿನೇ ಕಲಿಸ್ಬೇಕು.
ಹಾ, ಕಲಿಸ್ಬೇಕಂತಿಲ್ಲ, ಸಾಲಿಯವರು ಆ ಥರ ಹಮ್ ಸಬ್ ಸಿಕಾತೆ, ನಾವೆಲ್ಲ ಕಲಿಸ್ತೀವಿ ಆಯ್ತಾ, we will take care of your child in every way ಆಯ್ತಾ, ಆ ಥರ ಪ್ರಾಮಿಸ್ ಮಾಡ್ತಾ ಇದ್ದಾರೆ ಅವರು.
hmm.
ಆ ಫೀಸ್ ತಗೊಳ್ಳೋದಕ್ಕೆ, ಅದನ್ನು ಬೆಳೆಸೋದಕ್ಕೆ, ಅದನ್ನು ದೊಡ್ಡ ಬಿಸ್ನೆಸ್ ಆಗಿ ಕನ್ವರ್ಟ್ ಮಾಡೋದಕ್ಕೆ. ತಂದೆ ತಾಯಿಗೆ ಅನಿಸ್ತಾ ಇದೆ, ಹೌದು ಅವ್ರು ಓದಿರ್ಲಿಲ್ಲಲ್ಲ, ಅವ್ರು ಶಾಲೆಗೆ ಹೋಗಿರ್ಲಿಲ್ಲ. ಬಟ್ ಈಗಿನ ಪೇರೆಂಟ್ಸಿಗೆ ಗೊತ್ತಿದೆ ಇದು ಶಾಲೆಯಲ್ಲಿ ಇವೆಲ್ಲ ಕಲಿಸಲ್ಲ ಅಂತ. ಅದಕ್ಕೆ ಕೆಲವೊಬ್ಬರು ಹೋಮ್ ಸ್ಕೂಲಿಂಗ್ ಮಾಡೋದು, ಅನ್ಸ್ಕೂಲಿಂಗ್ ಮಾಡೋದು ಆಯ್ತಾ, ಬಹಳ ಕಾಮನ್. ಈಗ ನಮ್ಮಲ್ಲಿ ಮೊನ್ನೆ ಒಬ್ಬರು ಪೇರೆಂಟ್ಸ್ ಬಂದಿದ್ರು, ಗಂಡ ಹೆಂಡತಿ ಮಗಳು, 15 ವರ್ಷದ ಮಗಳು. ಅವರು 8 ತಿಂಗಳಾಯ್ತು ಮಗಳಿಗೆ ಶಾಲೆಗೆ ಕಳಿಸಿಲ್ಲ. ಅವ್ರದ್ದು ಕೆಲ್ಸದ ಭಾಳ ಕೆಲಸ ಆಗಿ ಸ್ಟ್ರೆಸ್ ಆಗಿದೆ, ಮಗುದು ಬರೀ ಶಾಲೆ ಟ್ಯೂಷನ್ ಅದೇ ಆಗ್ತಾ ಇದೆ, ನೋಡೋಣಪ್ಪ ಒಂದು ಸ್ವಲ್ಪ ಹೊರಗೆ ಓಡಾಡ್ಕೊಂಡು ನೋಡೋಣ ಅಂತ. ಸೊ ಆ ಥರ ಗ್ಯಾಪ್ ಇಯರ್ ಮಾಡ್ಬೋದು, ಶಾಲೆಗೆ ಹೋಗ್ತಾ ಇರೋರು, ಕಾಲೇಜ್ ಹೋಗ್ತಾ ಇರೋರು. ನೋಡಿ ಅವರೆಲ್ಲ ಪಕ್ಷಿಗಳನ್ನ ಐಡೆಂಟಿಫೈ ಮಾಡ್ತಾರೆ.
ಹ್ಮ್.
ನಾನು ವೆಟರ್ನರಿ ಅದೀನಿ, ನನಗೆ ಗೊತ್ತಾಗಲ್ಲ.
<laughs>
ಕೋಳಿಗೆ ಹಿಡಿತಾರೆ ಅವರು, ನಾನು ವೆಟರ್ನರಿ, ನನಗೆ ಹಿಡಿಯೋಕ್ಕಾಗಲ್ಲ ಕೋಳಿ.
ಗಾಂಧೀಜಿದು ಒಂದು ಗ್ರಾಮ ಸ್ವರಾಜ್ ಅಂತ ಕಾನ್ಸೆಪ್ಟ್ ಇತ್ತು ಗೊತ್ತಾ? ಸ್ವರಾಜ್ ಅಂತ ಹೇಳಿ.
ಅಂದ್ರೆ ನಮ್ಮ ಅವಶ್ಯಕತೆಗಳನ್ನೆಲ್ಲ 15 ಕಿಲೋಮೀಟರ್ ಒಂದು ಆ ಒಂದು ಹೆಚ್ಚು ಕಮ್ಮಿ ರೇಡಿಯಸ್ ಒಳಗಡೆ
ಒಂದು ಊರಿನ ಏನಂತೀರಿ ಡಯಾಮೀಟರ್ ಅಲ್ಲಿ ಎಲ್ಲ ಬಂದ್ಬಿಡ್ಬೇಕು.
ಎಲ್ಲ ನಮ್ಮ ಅವಶ್ಯಕತೆ ಫುಲ್ಫಿಲ್ ಮಾಡ್ಕೋಬೇಕು.
ಮತ್ತೆ ಆ ಥರ ಇತ್ತು ಸಾವಿರಾರು ವರ್ಷದಿಂದ. ಸೊ ಅದು ಎಲ್ಲ ಟೋಟಲಿ ಬ್ರೇಕ್ ಡೌನ್, ಅದು ಇಲ್ಲ ಈಗ. ಮಹಾರಾಷ್ಟ್ರದಲ್ಲಿ ಒಂದು ಊರಲ್ಲಿದೆ ಅದು ಅಷ್ಟೇ, ಅವ್ರು ಮಾಡೆಲ್ ವಿಲೇಜ್ ಮಾಡಿದಾರಲ್ಲ ಒಂದು.
ಸೇವಾಗ್ರಾಮ್.
ಸೊ ಸಮಾಜದಲ್ಲಿ ಆ ಥರ ಸಿಸ್ಟಮ್ ಇಲ್ಲ, ಎಲ್ಲ ಬೇರೆ ಕಡೆಯಿಂದ ಬರ್ತಾ ಇದೆ, ನಾವು ಎಲ್ಲ ಬೇರೆ ಕಡೆ ಓಡಾಡಬೇಕು. ಸೊ ಅದನ್ನ ನಂಬಿ ಹೆಂಗೆ ಬದುಕಬೇಕು ಈಗ ನಾವು? ಅದಕ್ಕೆ ಬಹಳ ಜನ ಪೇರೆಂಟ್ಸ್ ಇಲ್ಲಪ್ಪ ನಮ್ಮ ಪಾಡಿಗೆ ನಾವು ಹೋಗ್ತೀವಿ, ನಾವು ಜವಾಬ್ದಾರಿ ತಗೋತೀವಿ ಅಂಥೇಳಿ ಈ ಥರ ಬಂದು ತೋಟದಲ್ಲಿದ್ದು. ಮತ್ತು ಸಿಟಿಯಲ್ಲಿ ಇದ್ಕೊಂಡು ಯಾಕೆ ಹೋಮ್ ಸ್ಕೂಲಿಂಗ್ ಮಾಡಲ್ಲ? ಯಾಕಂದ್ರೆ ಸಪೋರ್ಟ್ ಮಾಡಲ್ಲ ಜನ. ಹೋಮ್ ಸ್ಕೂಲಿಂಗ್ ಅಂತ ಮನ್ಯಾಗ ಹೇಳಿದ ತಕ್ಷಣ ನಿಮ್ಮ ಮಕ್ಕಳು ಫ್ಯೂಚರ್ ಕೇಳಿಸ್ತಾ ಇದ್ರಿ, ಹಾಳು ಮಾಡ್ತೀರ ಅವರಿಗೆ, ಅವ್ರದ್ದು ಮದುವೆ ಹೆಂಗೆ, ಇಂಥವೆಲ್ಲ ಕ್ವಶನ್ಸ್ ಕೇಳಿ ಕೇಳಿ ಸಾಕು ಮಾಡಿರ್ತಾರೆ. ಅದಕ್ಕೆ ತೋಟಕ್ಕೆ ಬಂದ್ಬಿಡ್ತಾರೆ ಅವ್ರು. ಪ್ರತಿಯೊಬ್ಬರು ಪ್ರತಿಯೊಂದು ಕೆಲಸಕ್ಕೆ ಇಂಡಿಪೆಂಡೆಂಟ್ ಆಗಿಬಿಡ್ಬೇಕು. ಕಸ ಗುಡಿಸೋದಾಗ್ಲಿ, ಹಾಸಿಗೆ ಹಾಕೋದಾಗ್ಲಿ, ಬಟ್ಟೆ ತೊಳೆಯೋದಾಗ್ಲಿ, ಅಡುಗೆ ಮಾಡೋದಾಗ್ಲಿ, ತರಕಾರಿ ಬೆಳೆಸೋದಾಗ್ಲಿ, ಇಲ್ಲ ಇದೇನು ಗಿಡ ಮೂಲಿಕೆ ಎಲ್ಲ ಕೊಡ್ತೀವಲ್ಲ, ಎಲ್ಲರೂ ಎಲ್ಲವನ್ನು ಕಂಪ್ಲೀಟಾಗಿ ಪರಿಪೂರ್ಣವಾಗಿ ಕಲಿಬೇಕು, ಅರ್ಧಂಬರ್ಧ ಇಲ್ಲ. ಸೊ ಅವಾಗ ಡಿಪೆಂಡೆನ್ಸಿ ಇರೋದಿಲ್ಲ, ಮತ್ತು ನಮಗೆ ಮಕ್ಕಳ ಫ್ಯೂಚರ್ದು ಭಯ ಇರೋದಿಲ್ಲ. ಈಗ ಅವಳೇ ಬುಕ್ ಮಾಡಿ ಎಲ್ಲ ಪ್ಯಾಕ್ ರೆಡಿ ಮಾಡಿದ ಹಿಂಗೆ. ಸೊ ಅದು ಗಿಡ ಮೂಲಿಕೆ ಮಾಡೋದಂತೂ ಅದು ಇಷ್ಟು ಸಾರಿ ಮಾಡಿದ ಮೇಲೆ ಅದು ಎಲ್ಲರಿಗೂ ಗೊತ್ತೇ ಆಗಿದೆ, ಅವರೆಲ್ಲ ಆರಾಮಾಗಿ ಮಾಡ್ತಾರೆ. ಸೊ ಈ ಕಲಿಕೆ ಮನೆಯಲ್ಲಿ ಆಲ್ರೆಡಿ ಇದೆ ಎಲ್ಲರ ಮನೆಯಲ್ಲಿ. ಶಾಲೆಗೆ ಹೋದಂಗೆ ಅದು ಕಷ್ಟ ಆಗ್ತಾ ಹೋಗ್ತದೆ. ಈಗ ನಿಮ್ಮ ತಂದೆ ಟೇಲರ್ ಅಂತ ಹೇಳಿದ್ರಿ ನೀವು, ನೀವು ಟೇಲರ್ ಆಗಿ ಬದುಕೋದು ಅದ್ರಲ್ಲಿ ಏನು ಸಮಸ್ಯೆ ಇದೆ? ನೀವು ಟೇಲರಿಂಗ್ ಮಾಡೋದ್ರಲ್ಲಿ ಏನು ಸಮಸ್ಯೆ ಇದೆ? ಎವರ್ ಗ್ರೀನ್ ಬಿಸ್ನೆಸ್ ಅಲ್ಲ ಅದು. ಮನುಷ್ಯ ಇರೋ ತನಕ ಟೇಲರ್ದು ಡಿಮಾಂಡ್ ಇರ್ತದೆ, ಆಯ್ತಾ? ಹಾಗೆ ಆಹಾರಕ್ಕೆ ಸಂಬಂಧಪಟ್ಟಿದ್ದು ನಮ್ಮದು ಚಪ್ಪಲಿ ಇದೆ, ಅಥವಾ ಈ ಬಡಿಗೆನ ಕೆಲಸ, ಕುಂಬಾರನ ಕೆಲಸ, ಕಂಬಾರ, ಇವೆಲ್ಲ they are all evergreen businesses. ಇದನ್ನು ಕಲ್ತ್ಕೊಂಡು ಆರಾಮಾಗಿ ಬದುಕ್ಬೋದು. ಇಲ್ಲ ನೀವು ಯಾವುದೇ ಒಂದು ಮಾಡಿ, ಅದು ಮುಂದೆ ಫ್ಯೂಚರ್ ಇರ್ಬೇಕು ಅದಕ್ಕೆ.
ಸೊ ಶಾಲೆ ಕಾಲೇಜ್ ಅಂತಂದರೆ ನೌಕರಿ ಅಂತ ಗ್ಯಾರಂಟಿ ಇಲ್ಲ. ಅದು ಮುಂದೆ ಹೋಗಿ ಮತ್ತೆ ಬಿಸ್ನೆಸ್ ಮಾಡೇ ಮಾಡ್ತೀವಿ ಅಂತ ಗ್ಯಾರಂಟಿ ಇಲ್ಲ. ಕಲಿಬೇಕು ಒಂದು, ಆಯಿತಾ? ದುಡ್ಡಿದೆಯಲ್ಲ, ಸಾಮಾಜಿಕ ನಿಜ ಸತ್ಯ ಅದು. ದುಡ್ಡಿಲ್ಲ ಅಂದರೆ ಸಮಾಜದಲ್ಲಿ ಇರೋಕ್ಕಾಗೋದಿಲ್ಲ. ಸೊ ಒಂದು ದುಡ್ಡಿಗೆ ಕಲೆ ಬೇಕು. ಕಲೆ ಇನ್ನೊಬ್ಬರು ಕಲೆ ಇದ್ದವರು ಕಲಿಸ್ಕೊಡ್ತಾರೆ, ಆಯಿತಾ? ಅದು ಶಾಲೆಯಿಂದ ಬರ್ಬೋದು, ಇಲ್ಲ ಇನ್ನೊಬ್ಬರು ಯಾರಾದ್ರೂ ತಂದೆ ತಾಯಿಯಿಂದ ಬರ್ಬೋದು, ಇಲ್ಲ ಎಲ್ಲೋ ಹೋಗಿ ನಾವು ಸಣ್ಣ ಶಾರ್ಟ್ ಟರ್ಮ್ ಟ್ರೈನಿಂಗ್ ಮಾಡ್ಕೊಂಡು ಬರ್ಬೋದು, ಜೇನು ಸಾಕಾಣಿಕೆ ಮಾಡ್ಬೋದು, ಗಿಡಮೂಲಿಕೆಯಿಂದ ಏನೋ ಔಷಧಿ ಮಾಡ್ಬೋದು, ಈ ಬೇವಿನ ಗಿಡದ ಎಲೆ ಒಣಗಿಸಿ ಮಾರ್ಬೋದು, ನುಗ್ಗೆ ಗಿಡದ ಎಲೆ ಒಣಗಿಸಿ ಮಾರ್ಬೋದು. ಏನು ಸಮಸ್ಯೆ ಇದೆ? ನುಗ್ಗೆ ಗಿಡದ ಎಲೆದು ಎಷ್ಟು ಮಹತ್ವ ಇದೆ ಈಗ, ಅದು ಒಳ್ಳೆ ನ್ಯೂಟ್ರಿಷನ್ ಅದು. ಅದೇ PhD ಮಾಡಿದವನು, MBBS ಮಾಡಿದವನು, ಕಾನ್ಸ್ಟೇಬಲ್ ಪ್ಯೂನ್ ನೌಕರಿಗೆಲ್ಲ ಅಪ್ಲೈ ಮಾಡೋದು ನೋಡ್ತಾ ಇದ್ದೀವಿ ನಾವು. ಸೊ ಕಲೆ ಇಲ್ಲ ಅವನ ಹತ್ರ. ಅವನ ಹತ್ರ ಒಳಗೆ ನನಗೆ ಕಲೆ ಇದೆ ಅಂತ ಒಂದು ಕಾನ್ಫಿಡೆನ್ಸ್ ಇಲ್ಲ, ನಾನು ಮಾಡಿ ಬದುಕ್ತೀನಿ ಅನ್ನೋದಿಲ್ಲ ಅವನ ಹತ್ರ. ಮತ್ತು ನೌಕರಿ ಸಿಗುವ ಟೈಮು ನನಗನ್ಸೋ ಮಟ್ಟಿಗೆ ಹೋಯ್ತು, ಮುಗ್ದೋಯ್ತು. ನೌಕರಿ ಎಲ್ಲ ತುಂಬೋಗಿದೆ, ಸ್ಯಾಚುರೇಟ್ ಆಗಿದೆ ಈಗ. ಎರಡನೇದು, ನಾವು ಈಗ ಯೋಚನೆ ಮಾಡಿ ನನ್ನ ಮಗಳಿಗೆ ಇಂಜಿನಿಯರ್ ಮಾಡಬೇಕು ಅಂತ ನಾನು ಬಯಸ್ತೀನಿ. ಒಂದು ಉದಾಹರಣೆ, 15 ವರ್ಷ ಅದ್ರಲ್ಲಿ ಹೋಗ್ತದೆ, 20 ವರ್ಷ ಹೋಗ್ತದೆ. ಆ 20 ವರ್ಷ ಆದಮೇಲೆ ಆ ಫೀಲ್ಡೇ ಚೇಂಜ್ ಆಗಿರ್ತದೆ.
ಚೇಂಜ್ ಆಗುತ್ತೆ.
ಇದು ಹೋಗಿ ಇನ್ನೊಂದು ಯಾವುದೋ ಬಂದಿರ್ತದೆ. ಮತ್ತೆ ಅಲ್ಲಿ ಕಲಿತಾನೆ ಇರಬೇಕು, ಕಲಿತಾನೆ ಇರಬೇಕು, ದಿನಾಲೇನೋ ಮಾಡ್ತಾನೆ ಇರಬೇಕು. ಇದೇ ಸ್ಟ್ರೆಸ್. ಅವನು IT engineer ಇರ್ಬೋದು, ಬಟ್ ಅವನು ಬಹಳ ಭಯದಲ್ಲಿ ಬದುಕ್ತಾ ಇರ್ತಾನೆ. ನನಗೆ ತೆಗೆದಾಕಿದ್ರೆ ಹೆಂಗೆ, EMI ಇದೆ, ಸಿಟಿ ಬಾಡಿಗೆ ಕೊಡಬೇಕು, ಮಕ್ಕಳಿಗೆ ಇಲ್ಲಿ ಅಡ್ಮಿಷನ್ ಮಾಡಿಸಿದ್ದೀನಿ, ನೆಮ್ಮದಿ ಇಲ್ಲ ಅವನಿಗೆ.
EMI ಅನ್ನೋದೊಂದು ದೊಡ್ಡ ಟ್ರ್ಯಾಪ್.
ಹಾಂ, ಅದನ್ನು ಟ್ರ್ಯಾಪ್ ಎಲ್ಲ, ಇನ್ಶೂರೆನ್ಸ್, EMI, ನಮ್ಮದು ಬಾಡಿಗೆ, ಮನೆ ಬಾಡಿಗೆ. ಒಂದು ಮಗು ಶಾಲೆಗೆ ಹೋಗಿಲ್ಲ ಅಂದರೆ ಮೂರ್ಖವಾಗಿ ಬದುಕ್ತದೆ ಅದು ಅಂತಿಲ್ಲ. ಈಗ ನಮ್ಮ ಅಜ್ಜ ಶಾಲೆಗೆ ಹೋಗಿಲ್ಲ, ಬಟ್ ನಮ್ಮ ಅಜ್ಜ ಮೂರ್ಖರಿದ್ರಂತಿಲ್ಲ, ನಾಲಾಯಕರಿದ್ರಂತಿಲ್ಲ. ಇದ್ರದ್ದು ಇಮೇಜ್ ಆ ಥರ ಕ್ರಿಯೇಟ್ ಮಾಡಿದಾರೆ ಅವರು. ಶಾಲೆ ಬಂದಿರೋದು ಹೊಸದಾಗಿ ಆಯಿತು, ಕೆಲವೊಬ್ರಿಗೆ ಇಷ್ಟ ಇದೆ ಹೋಗಲಿ ಕಲೀಲಿ. ಬಟ್ ಶಾಲೆ ಹೋದಾಗ ನೋಡಿ ಏನಾಗ್ತಾ ಇದೆ, ಮನೆಯಿಂದ ಡಿಸ್ಕನೆಕ್ಟ್ ಆಗ್ತಾ ಹೋಗ್ತದೆ ಆ ಮಗು. ಹೈಸ್ಕೂಲ್ ಹೋದಾಗ ಏನಾದರೂ ಬೇರೆ ಊರಿಗೆ ಹೋಯ್ತಂತ ಇಟ್ಕೊಳ್ಳಿ, ಮನೆಯಿಂದ ದೂರ ಹೋಗ್ತದೆ. ಕಾಲೇಜ್ ಹೋದಾಗ ಇನ್ನೂ ಸ್ವಲ್ಪ ದೂರ ಹೋಗ್ತದೆ. ನೌಕರಿ ಮತ್ತೆಲ್ಲೋ ಏನೋ. ಸೊ ಇಲ್ಲಿ ಊರಲ್ಲಿರುವ ಜಾಗ, ಆಸ್ತಿ, ಮನೆ, ನೆಂಟರು, ಗೆಳೆಯರು, ಸಂಬಂಧ ಎಲ್ಲ ಕಳ್ಕೊಬೇಕು ಅವನು ನೌಕರಿ ಸಲುವಾಗಿ.
ಅದು ಅಲ್ಲಿ ಮತ್ತೆ ಪಡ್ಕೊಳ್ಳೋದಕ್ಕಾಗಲ್ಲ. ಇಲ್ಲಿ ಕಳ್ಕೊಂಡಿರೋದು ಅವ್ನು ಬೆಂಗಳೂರಲ್ಲಿ ಪಡ್ಕೊಳ್ಳೋದಕ್ಕಾಗಲ್ಲ. ಅಲ್ಲಿ ಒಂದು ಸಣ್ಣ ಸೈಟ್ ಮಾಡ್ಬೇಕಂದ್ರೆ ಅವ್ನು ಸಿಕ್ಕಾಪಟ್ಟೆ ದುಡಿಬೇಕು, 20 ವರ್ಷ 30 ವರ್ಷ ದುಡಿಬೇಕು, ಆಯಿತಾ? ಸೊ ಇದು ಯಾವುದೇ ರೂಪದಲ್ಲಿ ಫುಲ್ಫಿಲ್ಲಿಂಗ್ ಆಗಕ್ಕೆ ಸಾಧ್ಯ ಇಲ್ಲ. ಇದು ಬಹಳ ಜನ ಇಂಜಿನಿಯರ್ಸ್ IT ಫೀಲ್ಡಲ್ಲಿ ಸ್ಪೆಷಲಿ ಬಹಳ ಅಂದರೆ ಬಹಳ ಜನ ಬರ್ನ್ಔಟ್ ಆಗಿ ಆಮೇಲೆ ತನ್ನದೇ ಏನೋ ಒಂದು ಕೆಲಸ ಶುರು ಮಾಡೋದು, ಇಲ್ಲ ಫಾರ್ಮಿಂಗ್ ಮಾಡೋದು ಭಾಳ ಜನ ಮಾಡಿದ್ದಾರೆ, ಭಾಳ ಜನ. ಆಮೂರ್ ಗೊತ್ತಿದ್ದಾರಾ ಧಾರವಾಡಲ್ಲಿ? ಆಮೂರ್ ಅವರು ಇನ್ಫೋಸಿಸಲ್ಲಿ ಫಸ್ಟ್ ಬ್ಯಾಚ್ ಇಂಜಿನಿಯರ್ ಆಗಿದ್ರು ಅವರು. 10 ವರ್ಷ ಮಾಡಿ ಆಮೇಲೆ ನಮ್ಮದು ಮೋಸ್ಟ್ಲಿ ಕರ್ನಾಟಕ ಯೂನಿವರ್ಸಿಟಿದು ವೈಸ್ ಚಾನ್ಸಲರ್, ಅವ್ರ ತಂದೆ ಕರ್ನಾಟಕ ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಇದ್ರು. ಸೊ 10 ವರ್ಷ ಇನ್ಫೋಸಿಸಲ್ಲಿ ಕೆಲಸ ಮಾಡಿ ಆಮೇಲೆ ಬಿಟ್ಟು ಈಗ ಕೃಷಿ ಮಾಡ್ತಾ ಇದ್ದಾರೆ ಅವರು. 10 ವರ್ಷದ ಮೇಲಾಯ್ತು. ಮತ್ತೆ ಆರಾಮ ಕೃಷಿ ಮಾಡಿಕೊಂಡು ಅಲ್ಲೇ ಒಂದು ಆರ್ಗ್ಯಾನಿಕ್ ಅಂಗಡಿ ಹಾಕ್ಕೊಂಡು, ಸುಧಾನ್ಯ ಅಂತ ಆರ್ಗ್ಯಾನಿಕ್ ಅಂಗಡಿ ಇದೆ ಅವ್ರದ್ದು, ಸುಧಾನ್ಯ. ಭಾಳ ಜನ ಇದ್ದಾರೆ.